ಹಾಯ್, ನಮಸ್ತೆ ಎಲ್ಲರಿಗೂ. ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾವೀಗ ಉಪ್ಪಿನಂಗಡಿಯಿಂದ ಬರ್ತಿದ್ದೀವಿ. ಉಪ್ಪಿನಂಗಡಿಯಿಂದ ನಾವು ಕಲ್ಲೇರಿ ಬರುವಾಗ ಇಲ್ಲಿ ಕಲ್ಲೇರಿ ಸಮೀಪ ಒಂದು ನೋಡಿ ಗಿಡ ನೆಟ್ಟಿದ್ದಾರೆ ರೋಡಲ್ಲಿ. ರೋಡೆಲ್ಲ ತುಂಬ ಹಾಳಾಗಿದೆ ನೋಡಿ. ನೋಡಿ, ರೋಡ ಮಧ್ಯದಲ್ಲಿ ಗಿಡ ನೆಟ್ಟಿದ್ದಾರೆ. ಇಲ್ಲೊಂದು, ಮತ್ತೊಂದು ಮುಂದೆ ಒಂದು ನೆಟ್ಟಿದ್ದಾರೆ ನೋಡಿ, ಬಾಳೆ ಗಿಡ ಇದು. ಹಾಗೆ ಇದನ್ನು ನೋಡಿ ನಗು ಸಹ ಬರ್ತಾ ಉಂಟು ಇಲ್ಲಿ ನೋಡಿ. ಎಂಥ ಒಂದು ಅವಸ್ಥೆ ಆಗಿದೆ ನೋಡಿ. ರೋಡ್ ಇತ್ತು, ಎಲ್ಲ ರೋಡು ಹಾಳಾಗಿದೆ. ಇಲ್ಲಿ ಯಾರು ಸ್ಥಳೀಯರ ಯಾರಂತ ಗೊತ್ತಿಲ್ಲ. ಇಲ್ಲಿ ಗಿಡ ರಾತ್ರಿ ನಟ್ಟಿದ್ದಾರೆ ಇದರಲ್ಲಿ. ಬೆಳಗ್ಗೆ ಆಗೋತ್ತಲ್ಲಿ ರೋಡಲ್ಲಿ ಗಿಡ ಆಗಿದೆ ಇಲ್ಲಿ. ಅದೇ ರೋಡು ತೋಡು ಥರ ಆಗಿದೆ ನಮ್ಮದು. ಈ ಸಲ ಮಳೆ ಸಹ ಜಾಸ್ತಿ ಅಲ್ವಾ, ಹಾಗೆ ರೋಡೆಲ್ಲ ಹೋಗಿದೆ, ಕಂಪ್ಲೀಟು ಹೋಗಿದೆ. ಇದರಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ. ಸಣ್ಣ ಸಣ್ಣ ಗಾಡಿ ಎಲ್ಲ ಹೋಗಲಿಕ್ಕೆ ತುಂಬ ಕಷ್ಟ, ಬೈಕಲ್ಲೆಲ್ಲ ಹೋಗಲಿಕ್ಕೆ. ನೋಡಿ, ಇದು ಉಪ್ಪಿನಂಗಡಿಯಿಂದ ಸಹ ಹಾಗೇನೇ ಉಂಟು, ಗುಂಡಿ ಗುಂಡಿ ಗುಂಡಿ. ಇದು ಗುರುವಾಯನ ಕೆರೆಗೆ ಹೋಗ್ತದೆ ಈ ರೋಡು ಉಪ್ಪಿನಂಗಡಿಯಿಂದ. ಎಲ್ಲ ಜಂಪಿಂಗ್ ಜಂಪಿಂಗ್ ರೋಡು ಫುಲ್ ಹೋಗಿದೆ ನೋಡಿ. ಅಲ್ಲಿ ಉಪ್ಪಿನಂಗಡಿಯಿಂದ ಸ್ಟಾರ್ಟ್ ಆಗ್ತದೆ ಇದು ಜಂಪ್ ಜಂಪು. ಇದರಲ್ಲಿ ಫಸ್ಟ್ ಗೇರ್ ಸೆಕೆಂಡ್ ಗೇರ್ ಇದೇ ಆಗ್ತದೆ. ನಾವು ಇಲ್ಲಿ ಪಿಲಿಗೂಡು ಅಂತ ಸಿಗ್ತದೆ, ಅಲ್ಲಿವರೆಗೆ ಎಲ್ಲ ಹೋಗಿದೆ ರೋಡು. ಈಗ ಒಂದು ಮಳೆ ಬಂದರೆ ಫುಲ್ ಗುಂಡಿ, ಎಲ್ಲಿ ಗುಂಡಿ ಉಂಟಂತ ಗೊತ್ತಾಗೋದಿಲ್ಲ, ಅಷ್ಟು ಹಾಳಾಗಿದೆ ರೋಡೆಲ್ಲ ನೋಡಿ. ಹಾಗೆ ತೋರಿಸುವಂತ ನಿಮಗೊಂದು ವಿಡಿಯೋ ಮಾಡ್ತಾ ಬಂದೆ ಇಲ್ಲಿ ರೋಡಲ್ಲಿ ಉಪ್ಪಿನಂಗಡಿಯಿಂದ ಬರುವಾಗ. ಹಾಗೆ ಗಿಡ ಸಹ ನೆಟ್ಟಿದ್ದಾರಲ್ಲ, ಅದನ್ನು ಸಹ ತೋರಿಸುವ ಅಂತ. ಎಲ್ಲರೂ ಹೋಗುವಾಗ ನೆಗಾಡ್ಕೊಂಡು ಹೋಗ್ತಾರೆ ಅಲ್ಲಿ. <laughs> ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Okay, bye friends.